ಇವರು ಅಧಿಕಾರದಲ್ಲಿರುವಾಗ ನಾವು ಅನೇಕ ಸಾರಿ ಒತ್ತಾಯ ಮಾಡಿದ್ವಿ, ಒಂದೇ ಒಂದು ಸಿಬಿಐ ಕೊಟ್ಟಿದ್ದಾರೆ, ಒಂದೇ ಒಂದು ತೋರಿಸ್ಬಿಡ್ಲಿ. ನಾನು 7-8 ಹಗರಣಗಳನ್ನ ಸಿಬಿಐ ಕೊಟ್ಟಿದ್ದೀನಿ ಅಧಿಕಾರದಲ್ಲಿರುವಾಗ. ಇವರು ಇದೇ ಬಿಜೆಪಿಯವರು ನಾವು ಅಧಿಕಾರದಲ್ಲಿದ್ದಾಗ ಸಿಬಿಐನ ಚೋರ್ ಬಚಾವ್ ಸಂಸ್ಥೆ ಅಂತ ಕರೀತಾ ಇದ್ರು. ಚೋರ್ ಬಚಾವ್ ಸಂಸ್ಥೆ ಅಂತ ಕರೀತಾ ಇದ್ರು. ಅವತ್ತು ನಾನು ಲೀಡರ್ ಆಫ್ the opposition ಆಯ್ತು. ಅನೇಕ ಹಗರಣಗಳಲ್ಲಿ ಸಿಬಿಐ ಕೊಟ್ಟಿದ್ದೀನಿ. ಇದೇ ಸರ್ಕಾರ ಇತ್ತು, ಈಗ ನಾವು ಅಧಿಕಾರಕ್ಕೆ ಬಂದ ಮೇಲೆ ಸಿಬಿಐ ನಾನು I will show you the record document ಹೇಳಿ ತೋರಿಸ್ತೀನಿ ನಾನು. ಚೋರ್ ಬಚಾವ್ ಇನ್ಸ್ಟಿಟ್ಯೂಷನ್, ಚೋರ್ ಬಚಾವ್ ಇನ್ಸ್ಟಿಟ್ಯೂಷನ್ ಅಂತ ಬಿಜೆಪಿಯವರು ಹೇಳಿದ್ದು, ದೇವೇಗೌಡ ಹೇಳಿದ್ದು.
ಸರ್, ಇರ್ಬೋದು ಸರ್.
ಸರ್, ಬಟ್ ಬಿಜೆಪಿ ಕೆಲವರು ಹೇಳ್ತಾ ಇದ್ದಾರೆ, ನೀವು 40 ವರ್ಷ ನಿಮ್ಮ ಮೇಲೆ ಒಂದು ಬ್ಲ್ಯಾಕ್ ಮಾರ್ಕ್ ಇಲ್ಲ, ಮೂಡಾದಿಂದ ಯಾಕೆ ಅದನ್ನ ವಾಪಸ್ ಕೊಡಿ ಅನ್ನೋಂಥದ್ದನ್ನ ಅವರು.
ಏನು ಈಗ ಅಲ್ಲಿ ಮೂಡಾದಲ್ಲಿ ಏನಿದೆ, ಯಾಕೆ ಮಾಡ್ತೀವಿ ಅಂದ್ರೆ ಅಲ್ಲ, ಏನ್ ಹೇಳ್ರಿ ಅವ್ರು ಹೇಳಿದಾರಲ್ಲ ಅದನ್ನೇ ಹೇಳಪ್ಪ.
ಅದೇ 14 ಸೈಟಿನ ವಿಚಾರ. ಅದನ್ನ 14 ಸೈಟನ್ನ ವಾಪಸ್ ಕೊಟ್ಬಿಟ್ಟು ಅದನ್ನ ತನಿಖೆ ಮಾಡಿಸ್ಕೊಳ್ಳಿ.
ಯಾರು
ಬಿಜೆಪಿ ಪ್ರತಾಪ್ ಸಿಂಹ ಸಮೇತ ಎಲ್ಲರೂ ಕೂಡ ಹೇಳ್ತಾರೆ.
ಫೈನಾನ್ಸ್? ನಾನು ಜುಡಿಷಿಯಲ್ ಕಮಿಷನ್ ಮಾಡಿದ್ದೀನಿ ನಾನು. ಅವ್ರು ಯಾವ್ದಾದ್ರು ಜುಡಿಷಿಯಲ್ ಕಮಿಷನ್ ಮಾಡಿದ್ರ ಯಾವಾಗಲಾದ್ರೂ?
ಆದ್ರೆ ಅವ್ರಿಗೆ
ಯಾವತ್ತಾದ್ರೂ ಒಂದು ಜುಡಿಷಿಯಲ್ ಕಮಿಷನ್ ಮಾಡಿದ್ರ ನೀವು? ನಾನು ಇದರಲ್ಲಿ ಕೋವಿಡ್-19ನಲ್ಲಿ ಸುಮಾರು 3-4 ಸಾವಿರ ಕೋಟಿ ನುಂಗ ಹಾಕ್ಬಿಟ್ರು. ಜುಡಿಷಿಯಲ್ ಕಮಿಷನ್ ಮಾಡ್ರಿ ಅಂತಂದೆ, ಇಲ್ಲ ಸಿಬಿಐ ಕೊಡಿ ಅಂತಂದೆ, ಕೊಟ್ರ?
ಬಟ್ ಅವ್ರದ್ದು ಸಿಂಪಲ್ ಅಂದ್ರೆ ನೀವು ವಾಪಸ್ ಕೊಟ್ಟು ತನಿಖೆ ಆದ್ರೆ ಕರೆಕ್ಟ್ ಆಗುತ್ತೆ ಅಂತ.
ನಾನು ಈಗ ನಾನೇನು ಹೇಳ್ತೀನಿ ಅಂದ್ರೆ, ಏನಾದ್ರು ತಪ್ಪಿದ್ರೆ ಮಾಡೋಣ. ಈಗ ನಾನು ತಪ್ಪಿಲ್ಲ, ಆದರೂ ಕೂಡ ಜನಗಳ ಮನಸ್ಸಿನಲ್ಲಿ ಅನುಮಾನ ಇರಬಾರದು ಅನ್ನೋ ಕಾರಣಕ್ಕೋಸ್ಕರ ಜುಡಿಷಿಯಲ್ ಕಮಿಷನ್ ಮಾಡಿದ್ದೀನಿ.
ಬಚಾವಾಕ್ ಮಾಡಿದೀರಾ ಅಂತ ಸರ್.
ಜುಡಿಷಿಯಲ್
ಸರ್
ಏನೇ ನೀವು ಅದನ್ನ ಬಚಾವಾಕ್
ನಾನು ಒಬ್ಬ ಮಂತ್ರಿಯಾಗಿ ಇದ್ಕೊಂಡು ಜುಡಿಷಿಯಲ್ ಕಮಿಷನ್ ಬಗ್ಗೆ ಮಾತಾಡೋದಕ್ಕೆ ಮುಖ್ಯಮಂತ್ರಿ, ಒಬ್ಬ ಮಂತ್ರಿ, ಚೀಫ್ ಮಿನಿಸ್ಟರ್ ಆಗಿದ್ದವರು 1952 ಆಗ್ತಿರೋದು ಯಾಕೆ?
ಸರ್ ಸರ್ 40 ವರ್ಷದಲ್ಲಿ ಇದು ಎಷ್ಟನೇ ಅಟೆಂಪ್ಟ್ ಸರ್ ಇದು?
ಎನ್ಕ್ವೈರೀಸ್ ಆಗ್ತಿರೋದು ಯಾಕಪ್ಪ? ಅದ್ರ ಪ್ರಕಾರ ಜುಡಿಷಿಯಲ್ ಕಮಿಷನ್ ಮಾಡಿದ್ರೆ ಇವರೇ ಅನೇಕ ಸಾರಿ ಕೇಳ್ತಾರೆ, ಜುಡಿಷಿಯಲ್ ಕಮಿಷನ್ ಮಾಡಿ, ಇಲ್ಲ ಸಿಬಿಐ ಕೊಡಿ. ನಮ್ಮ ಪೊಲೀಸ್ನವರು SIT ಮಾಡಿದ್ದೀನಲ್ಲ ಈಗ ನಾನು.
ಬಟ್ ಒಂದು ಕೇಳ್ತೀನಿ, ವೈಯಕ್ತಿಕ ಬೇಸರ ಆಗಿದೆ.
ನಾನು ಒಬ್ರು ಕೇಳ್ರಿ.
ನಾನು ವೈಯಕ್ತಿಕ ಬೇಸರ ಆಗಿದೆ ಸರ್. ವೈಯಕ್ತಿಕ 40 ಇಯರ್ಸ್ ಅಲ್ಲಿ ಯಾವತ್ತೂ ಈ ಥರ ಒಂದು ಅಲಿಗೇಷನ್ ಬಂದಿರಲಿಲ್ಲ. ವೈಯಕ್ತಿಕ ಬೇಸರ ಆಗಿದೆ ಈ ಅಲಿಗೇಷನ್.
ನನಗೆ ಯಾಕೆ ಬೇಸರ ಆಗುತ್ತೆ? ತಪ್ಪು ಮಾಡಿದ್ರಲ್ಲ, ಬೇಸರ ಆಗುತ್ತೆ. ತಪ್ಪೇ ಮಾಡದಿರೋ ಮೇಲೆ ಬೇಸರ ಯಾಕೆ ಆಗುತ್ತೆ?
40 ವರ್ಷದಲ್ಲಿ ಇದು ಎಷ್ಟನೇ ಅಟೆಂಪ್ಟ್ ಸರ್ ಈ ತರ ನಿಮ್ಗೆ?
ಈ ತರ ಬಿಜೆಪಿ ಅವರು ಇದಾರಲ್ಲ, ಬ್ಲ್ಯಾಕ್ ಮೇಲ್ ಮಾಡೋದ್ರಲ್ಲಿ ನಿಶೀಮರು, ಸುಳ್ಳು ಹೇಳೋದ್ರಲ್ಲಿ ನಿಶೀಮರು, ಸುಳ್ಳನ್ನೇ ಸತ್ಯ ಮಾಡೋದ್ರಲ್ಲಿ ನಿಶೀಮರು. ಅವ್ರಿಗೇನು ಕಮಿಟ್ಮೆಂಟ್, ಯಾವ ಐಡಿಯಾಲಜಿ ಇದೆ ಅವ್ರಿಗೆ? Let me know. They are against the social justice, they are against the secularism, they are against the democracy, they are against the constitution. What ideology they have? Kumaraswamy ಬಹಳ ಮಾತಾಡ್ತಾರಲ್ಲ, 1984ರಲ್ಲಿ ಸೈಟ್ ತಗೊಂಡ್ರು, ಇಂಡಸ್ಟ್ರೀಸ್ ಸೈಟ್ನ ಪೊಸೆಷನ್ ಸರ್ಟಿಫಿಕೇಟು ತಗೊಂಡಿದ್ದಾರೆ. ಆಮೇಲೆ ಬದಲಿ ನಿವೇಶನಕ್ಕೆ ಅರ್ಜಿ ಹಾಕೊಂಡಿದ್ದಾರೆ.
ಕೊಟ್ಟಿಲ್ಲ ಅಂತ. ಕೊಟ್ಟಿಲ್ಲ ಇನ್ನು.
ಮಾಡಿದ್ರು.
ಅಲ್ಲ, ಇನ್ನೂ ಕೊಟ್ಟಿಲ್ಲ ಅಂತ. ಕೊಟ್ಟಿಲ್ಲ ಅಂತ.
ಏ, ಯಾರು ಹೇಳಿದ್ರು ಕೊಟ್ಟು? ಪೊಸೆಷನ್ ಸರ್ಟಿಫಿಕೇಟ್ ತಗೊಂಡಿದ್ದಾರೆ.
ಅಲ್ಲ,
Possession certificate has been taken.
ಇಲ್ಲ, ಡಾಕ್ಯುಮೆಂಟ್ ಎಲ್ಲ ಇದೆ.
Possession certificate has been taken. ಮೊದಲೇ ಪುಟ್ಟೆ ಇರುವಾಗ ಎಷ್ಟು ಸೈಟ್ ಕೊಡ್ಸಿದ್ರು ದೇವೇಗೌಡರು?
ಪುಟ್ಟ ಇದೆ, ಪುಟ್ಟ ಇದೆ.
CIT ಬೀದರ್ ಅವ್ರ ಮನೆಯವ್ರಿಗೆ ಎಷ್ಟು ಸೈಟ್ ಹೋಗಿದ್ದಾರೆ?
ದೇವೇಗೌಡರ ಫ್ಯಾಮಿಲಿ.
ಹಾ, ಸುಮ್ಮನೆ ಇವೆಲ್ಲ.